ಫ್ರೆಂಡ್ಸ್ ನೋಡಿ, ಇದು ಊರ ಜಾತ್ರೆ ಶುರುವಾಗಿದೆ. ಶನಿವಾರದಿಂದನೂ ಭಾನುವಾರದಿಂದನೂ ಶುರುವಾಗಿದೆ ಫ್ರೆಂಡ್, ಗೊತ್ತಿಲ್ಲ. ಒಟ್ಟಿನಲ್ಲಿ ಆರತಿ ಇವತ್ತು ಮಾಡ್ತಾರೆ. ಇದು ಮಣ್ಣಮ್ಮ ಮಾದಾಪುರಮ್ಮ ಅಂತ ಊರಿಗೆಲ್ಲ ಹೋಗುತ್ತೆ, ಮನೆ ಮನೆಗೂ ದೇವ್ರನ್ನ ಕೂರಿಸ್ತಾರೆ, ಆರತಿ ಮಾಡ್ತಾರೆ. ಈಗ ಊರೊಳಗೆ ಬಂದಿದೆ. ನಮ್ಮೂರು ಶಿರಗ್ನಹಳ್ಳಿ ಅಂತ ಮಣ್ಣೆ ಹತ್ರ, ಅಲ್ಲಿಗೆ ಬಂದಿದೆ. ಇವಾಗ ನೋಡಿ, ಅದಕ್ಕೆ ಆರತಿ ಮಾಡಿ ತೆಂಗಿನಕಾಯಿ ಹಾಕಿ ಮಂಗಳಾರತಿ ಮಾಡಿ ಒಳಗಡೆ ಕರ್ಕೋತಾರೆ. ಒಳಗಡೆ ಕೂರಿಸಿ ಅದಕ್ಕೆ ಪೂಜೆ ಮಾಡ್ತಾರೆ ಫ್ರೆಂಡ್. ಪೂಜೆ ಮಾಡಿ ತಂಬಿಟ್ಟಿನ ಆರತಿ ಮಾಡಿರ್ತಾರೆ. ತಂಬಿಟ್ಟಿನ ಆರತಿ ಕೂಡ ಅದಕ್ಕೆ ಮಾಡಿ ಅದನ್ನು ಮತ್ತೆ ಮುಂದಿನ ಮನೆಗೆ ಹೋಗ್ತಾರೆ. ಇಲ್ಲಿ ನೋಡಿ, ನನ್ನ ತಮ್ಮನ ಮನೇಲಿ ಕೂರಿಸಿದ್ದಾರೆ. ನನ್ನ ತಮ್ಮನ ಸೊಸೆ ಇವಾಗ ಆರತಿ ಮಾಡ್ತಾಳೆ ನೋಡಿ ದೇವರಿಗೆ. ದೇವರಿಗೆಲ್ಲ ಮಡ್ಲಕ್ಕಿ ಕೊಟ್ಟು ದೇವರಿಗೆಲ್ಲ ಆರತಿ ಮಾಡಿಸಿ ಆಮೇಲೆ ನೆಕ್ಸ್ಟು ಅಲ್ಲೇ ನಮ್ಮಿನ್ನ ಇಬ್ಬರು ತಾತದಿರ ಮನೆ ಇದೆ, ಅಲ್ಲಿಗೆ ಹೋಗ್ತಾರೆ ನೋಡಿ. ನಮ್ಮ ತಮ್ಮನ ಸೊಸೆ ಆರತಿ ಮಾಡ್ತಾ ಇದ್ದಾಳೆ. ದೇವರಿಂದೆ ತುಂಬ ಜನ ಬರ್ತಾರೆ, ಅವ್ರಿಗೆಲ್ಲ ಅಲ್ಲಿ ಊಟದ ವ್ಯವಸ್ಥೆ ಮಾಡಿರ್ತಾರೆ. ನನ್ನ ತಮ್ಮನ ಮಗ ಅವನು, ಬ್ಲೂ ಶರ್ಟು. ಇವರು ನಮ್ಮ ಅಣ್ಣ, ಕನ್ನಡಕದವರು, ದೊಡ್ಡಣ್ಣ. ನೋಡಿ ಆರತಿ ಮಾಡ್ತಾ ಇದ್ದಾಳೆ. ಆರತಿ ಮಾಡಿ 3 ರೌಂಡ್ ಬರ್ತಾಳೆ. ಇನ್ನೂ ಒಂದು ವಾರ ನಡೆಯುತ್ತೆ ಫ್ರೆಂಡ್. ಶನಿವಾರ ಭಾನುವಾರ ದೊಡ್ಡ ಜಾತ್ರೆ ನಡೆಯುತ್ತೆ, ಮಣ್ಣಮ್ಮನ ಜಾತ್ರೆ. ಜಾತ್ರೆ ಹೋಗಬೇಕು ನೋಡಿ ಫ್ರೆಂಡ್. ಆರತಿ ನಿಮ್ಮೂರ ಕಡೆನೂ ಜಾತ್ರೆನಲ್ಲಿ ಹೀಗೆ ಮಾಡ್ತೀರಾ? ಮನೆ ಮನೆಗೂ ದೇವ್ರು ಬರುತ್ತಾ ಹೇಳಿ ಫ್ರೆಂಡ್. ನೋಡಿ ಮಾಡ್ತಾ ಇದ್ದಾಳೆ. ನನ್ನ ತಮ್ಮ ಕಾಣಿಸ್ತಾ ಇಲ್ಲ, ಎಲ್ಲೋ ನಿಂತಿದ್ದಾನೆ ಅವರು. ನೋಡಿ 3 ರೌಂಡ್ ಬಂದು ಮತ್ತೆ ಆರತಿ ಮಾಡಿ ದೇವರಿಗೆ ನಮಸ್ಕಾರ ಮಾಡ್ತಾರೆ. ಈ ರೀತಿ ಪದ್ಧತಿ ತಲೆ ತಲೆ ತಲಾಂತರದಿಂದನೂ ನಡ್ಕೊಂಬಂದಿದೆ. ಸುತ್ತಮುತ್ತಲ ಹಳ್ಳಿಗಳಿಗೆಲ್ಲ ಹೋಗುತ್ತೆ ಮಣ್ಣಮ್ಮ ಮಾದಾಪುರದಮ್ಮ. ಹೊತ್ಕೊಂಡೇ ಹೋಗ್ತಾರೆ, ತಲೆ ಮೇಲೆ ಹೊತ್ಕೊಂಡು ಕಾಲ್ನಡಿಗೆನಲ್ಲಿ ಹೋಗಿ ಮನೆ ಮನೆಯಲ್ಲೂ ಮಡಿ ಹಾಕಿ ಕೂರಿಸಿ ಪೂಜೆ ಮಾಡಿ ನೆಕ್ಸ್ಟು ಮುಂದಿನ ಮನೆಗೆ ಹೋಗ್ತಾರೆ. ನೋಡಿ ಈಗ ಮಹಾಮಂಗಳಾರತಿ ಆಗುತ್ತೆ. ನೋಡಿ ಇಲ್ಲಿ ಎಷ್ಟು ಜನ ಬಂದಿದ್ದಾರೆ ನೋಡಿ, ಎಲ್ಲ ದೇವರಿಂದ ಬಂದಿರೋರು, ಎಲ್ಲ ದೇವರಿಂದ ಬಂದಿರೋರೆ. ಇದೆಲ್ಲ ಊಟದ ವ್ಯವಸ್ಥೆ ಮಾಡಿರ್ತಾರೆ. ಮಂಗಳಾರತಿ ಮಾಡ್ತಾರೆ ದೇವರಿಗೆ. ನೋಡಿ ಫ್ರೆಂಡ್, ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮಣ್ಣಮ್ಮ ಮಾದಾಪುರದಮ್ಮನ ನೋಡಿ ನಿಮ್ಗೆ ಏನು ಅನ್ನಿಸ್ತು ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನ ಮರಿಬೇಡಿ ಫ್ರೆಂಡ್. ನಮ್ಮ ಈ ತಾಯಿ ಬಗ್ಗೆ ನೋಡಿ ಎಲ್ಲ ನಮಸ್ಕಾರ ಮಾಡ್ಕೋತಾ ಇದ್ದಾರೆ ಇಬ್ಬರೂ. ಇವಾಗ ನನ್ನ ತಮ್ಮನ ಸೊಸೆ
ಎಲ್ಲ ಉಮೇಶಯ್ಯ.
ಫ್ರೆಂಡ್. ನೋಡಿ ನಿಮ್ಗೆ ಹೇಗೆ ಅನ್ನಿಸ್ತಂತ Thank you friend. Okay, ಎಲ್ಲ ನನ್ನ ರಿಲೇಷನ್ಸೇ. ನೋಡಿ, ಇವಾಗ ಎತ್ಕೊಂಬರ್ತಾರೆ ಈಚೆಗೆ, ಅಣ್ಣ ಬರ್ತಾ ಇದ್ದಾರೆ ಈಚೆ. ನೋಡಿ, ದೇವ್ರನ್ನ ಎತ್ಕೊಂಬರ್ತಾರೆ. ಹಾಗೆ ಹಾಗೆ ಎತ್ಕೊಂಡು ನೆಕ್ಸ್ಟ್ ಇನ್ನೊಂದು ಮನೆಗೆ ಹೋಗ್ತಾರೆ. ಎತ್ಕೊಂಡು ಅದನ್ನ ತಲೆ ಮೇಲೆ ಇಟ್ಕೊಂಬರ್ತಾರೆ ಫ್ರೆಂಡ್. ತಲೆ ಮೇಲೆ ಇಟ್ಕೊಂಬಂದು ಆಮೇಲೆ ಒಳಗಡೆ ಹೋಗುತ್ತೆ ನಮ್ಮ ಮಾದಾಪುರದಮ್ಮ ಅಂತ. Okay friend, bye bye, thank you, ಧನ್ಯವಾದಗಳು. ನನ್ನ ವಿಡಿಯೋ ನೋಡಿ.